ಅದರ ಜೊತೆಗೆ ಇದು ಸೈಲೆನ್ಸರ್ ಮಾಡಿಫೈ ಮಾಡ್ತಾರೆ, ಬೂಮ್ ಸೌಂಡ್ ಮಾಡಿಕೊಂಡು ಬಹಳ ಇರಿಟೇಷನ್ ಮಾಡ್ತಾರೆ ಎಲ್ರಿಗೆ. ಆ, ಅಂಥವ್ರಿಗೆ ಮೇಲೆ ಕೂಡ ನಮ್ಮ ಟ್ರಾಫಿಕ್ ಟೀಮ್ ಒಂದು ಒಳ್ಳೆಯ ಕ- ಕ್ರಮ ತಗೊಂಡಿದ್ದಾರೆ. ನೂರ ಐವತ್ತೇಳು ಗಾಡಿಗಳದ್ದು ಸೈಲೆನ್ಸರ್ ಇವರು ಸೀಸ್ ಮಾಡಿಕೊಂಡು ಎಷ್ಟು ಫೈನ್ ಹಾಕಿದ್ದೀವಿ ನಾವು ಅವರಿಗೆ? ಸಾವಿರ ಅವರಿಗೆ ದೊಡ್ಡ ಅಮೌಂಟ್ದು ಫೈನ್ ಕೂಡ ಹಾಕಿದ್ದೀವಿ. ಮತ್ತು ಏನ್ ನೂರ ನಲ್ವತ್ತೇಳು ಸೈಲೆನ್ಸರ್ ಜಪ್ತಿ ಮಾಡಿಕೊಂಡು ಡಿಸ್ಟ್ರಾಯ್ ಮಾಡಲಾಗಿದೆ. ಅವರಿಗೆ ಕಾನ್ಫಿಡೆನ್ಸ್ ಏನಿರುತ್ತೆ ಅಂದ್ರೆ ಅವ್ರ ಹತ್ರ ಪವರ್ ಬೈಕ್ ಇದೆ, ಪೊಲೀಸ್ ನಮಗೆ ಹಿಡ್ಕೊಳ್ಳಲ್ಲ. ಬಟ್ ನಾವು ಬಹಳ ಸಿಂಪಲ್ ಫಾರ್ಮುಲಾ ಬಳಸ್ತಾ ಇದ್ದೀವಿ. ರನ್ನಿಂಗ್ನಲ್ಲಿ ನಾವು ಅವರಿಗೆ ಹಿಡ್ಕೊಳ್ತಾನೆ ಇಲ್ಲ. ಎಲ್ಲಿ ಅವರು ನಿಲ್ಬೇಕು, ಎಲ್ಲಿ ಅವರು ಪಾರ್ಕ್ ಮಾಡಬೇಕು, ಸ್ಕೂಲ್ ಕಾಲೇಜ್ ಮಾರ್ಕೆಟ್ಗೆ ಹೋಗ್ಲೇಬೇಕು. ನಮ್ಮ ಜೊತೆಗೆ ಒಂದು ಮೆಕ್ಯಾನಿಕ್ ಮೆಕ್ಯಾನಿಕ್ ಇಟ್ಕೊಳ್ತಾ ಇದ್ದೀವಿ. ಅವನು ಸೈಲೆನ್ಸರ್ ಎಕ್ಸ್ಪರ್ಟ್ ಇರ್ತಾನೆ, ಅವನು ತೋರಿಸ್ತಾನೆ, ಸರ್ ಇದು ಸೈಲೆನ್ಸರ್ ಇದೆ ಅಂತ, ರೈಟ್, ಮಾಡಿಫೈಡ್ ಗಾಡಿ ಇದೆ ಅಂತ. ಸೊ ಬರೋ ದಿನಗಳಲ್ಲಿ ಈ ನೂರ ಐವತ್ತೇಳು is good number. ನಮ್ಮ ಒಂದು ಸಾವಿರದ್ದು ನಾವು ಗುರಿ ಇಟ್ಟಿದ್ದೀವಿ. ಈ ತರ ಪಬ್ಲಿಕ್ ನ್ಯೂಸೆನ್ಸ್ ಮಾಡೋದು ಗಾಡಿಗಳು ಏನಿದೆ, ಆ ಅವ್ರದ್ದು ಸೈಲೆನ್ಸರ್ ಇಟ್ಕೊಂಡು ಅವ್ರ ಮಾಲೀಕರಿಗೆ ಆ, ನಾವು ಖಂಡಿತಾಗಿ ಫೈನ್ ಹಾಕ್ತೀವಿ.
ಸರ್, ಈಗ ಟ್ರಾಫಿಕ್.